ಈ ದಿನ ನಮ್ಮ ತಾಯಲೂರು ಗ್ರಾಮದ ಕಾಶಿ ವಿಶ್ವೇಶ್ವರನಾಥ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮ ವಾಡಿಕೆಯಂತೆ ಪ್ರತಿ ವರ್ಷ ನಡೆಯುತ್ತೆ. ಇವಾಗಲೂ ಕೂಡ ಅದ್ದೂರಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ವಂದಿಸುತ್ತಾ, ಈ ತಾಯಲೂರು ಗ್ರಾಮ ಏನು ಈ ದೇವರಿದ್ದಾರೆ ಕಾಶಿ ವಿಶ್ವೇಶ್ವರ ಸ್ವಾಮಿ, ಈ ದೇವರು ಈ ಗ್ರಾಮದ ಮತ್ತು ಸುತ್ತಮುತ್ತಲ ಗ್ರಾಮಗಳ ಕೃಪಾ ಕಟಾಕ್ಷಕ್ಕೆ ಒಳಗಾಗಿರುತ್ತಾರೆ. ಈ ಸ್ವಾಮಿಯ ಕೃಪಾ ಕಟಾಕ್ಷ ಮುಂದೆ ಹಿಂಗೆ ಮುಂದುವರಿಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಈ ತಾಲೂಕಲ್ಲಿ ಉತ್ತಮವಾದಂತಹ ಮಳೆ ಬಿದ್ದು ಉತ್ತಮವಾದಂತಹ ಬೆಳೆಗಳು ಬಂದು ರೈತರು ತಮ್ಮ ಜೀವನ ಸುಖಮಯವಾಗಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ನಾವು ಹುಟ್ಟಿದಾಗಿಂದ ಚಿಕ್ಕಂದಿಂದ ನೋಡ್ತಾ ಇದ್ದೀವಿ. ನಾನು ಈ ತಾಯ್ಲೂರ್ಗೆ ಒಂದು ಐದನೇ ಕ್ಲಾಸಲ್ಲಿ ಇದ್ದಾಗ ನಮ್ಮ ಶ್ರೀರಾಮ್ ಅವರು ಇಲ್ಲ ಹೈಸ್ಕೂಲಲ್ಲಿ ಟೀಚರ್ ಆಗಿದ್ರು. ಅವ್ರಿಗೆ ಮಕ್ಕಳಿರಲಿಲ್ಲ. ಅವಾಗ ನನ್ನನ್ನು ಕರ್ಕೊಂಡ್ಬಂದು ಅವ್ರ ಮನೇಲಿ ಇಟ್ಕೊಂಡಿದ್ರು. ನಾನು ಮೊದಲ ಬಾರಿಗೆ ಒಬ್ಬ ಮುಸಲ್ಮಾನರ ಮನೇಲಿ ತಿಂದಿದ್ದು ಅಂತಂದ್ರೆ ನಮ್ಮ ತೆಲುಮುಲ್ಲ ಮೇಸ್ಟ್ರು. ಅಂದ್ರೆ ಅವರಿಬ್ರು ಬಹಳ ಅಣ್ಣತಮ್ಮರಾಗಿದ್ರು. ಈ ಊರಲ್ಲಿ ಕೂಡ ಈಗ ಹಿಂದೂ ಮುಸ್ಲಿಂ ಬಾಂಧವರು ಇದ್ರು ಕೂಡ ಬಹಳ ಅನ್ಯೋನ್ಯವಾಗಿ ಒಂದಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವತ್ತೇ ಆಗಿರ್ಲಿ ಅಹಿತಕರ ಘಟನೆಗಳು ಯಾವುದು ಸಂಭವಿಸಿಲ್ಲ. ತಾಯ್ಲೂರಲ್ಲಿ ಇರ್ತಕ್ಕಂಥ ಜನ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಎಲ್ಲರೂ ಶಾಂತಿ ಪ್ರಿಯರು. ಉತ್ತಮವಾದಂತ ಕಾರ್ಯಕ್ರಮಗಳನ್ನು ಕರಗ ಆಗಿರ್ಬೋದು, ಆಮೇಲೆ ಈ ರಥೋತ್ಸವ ಆಗಿರ್ಬೋದು, ಉರುಸಾಗಿರ್ಬೋದು, ಇವೆಲ್ಲ ಕೂಡ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ದೈವ ಭಕ್ತಿಗಳಲ್ಲಿ, ದೈವ ಕಾರ್ಯಗಳಲ್ಲಿ ಎಲ್ಲರೂ ತೊಡಗಿಸ್ಕೊಂಡು ಉತ್ತಮವಾದಂತ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಈ ತಾಯ್ಲೂರಿನ ಗ್ರಾಮಸ್ಥರಿಗೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಸುಮಾರು ವರ್ಷಗಳಿಂದ ನಾವು ಆ ದೇವರ ರಥೋತ್ಸವ ದಿನದಂದು ಪ್ರಸಾದ ಕಾರ್ಯಕ್ರಮ ನೀಡುವ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೀವಿ. ಪ್ರತಿ ವರ್ಷ ಈ ವರ್ಷ ಮಾಡ್ತಾ ಇದ್ದೀವಿ. ಅದರಲ್ಲೇನು ವಿಶೇಷತೆ ಏನಿಲ್ಲ. ಇಲ್ಲಿ ಈ ಒಂದು ನಾನು ಬದುಕಿರೋವರೆಗೂ ಕೂಡ ಈ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗ್ತೀನಿ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ರಥೋತ್ಸವ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತಿದೆ. ಒಂದು ಬಹಳ ಈ ಸುತ್ತಮುತ್ತಲಿನ ಇಪ್ಪತ್ತ್ ಮೂವತ್ತು ಗ್ರಾಮಸ್ಥರು ಎಲ್ಲ ಪಾಲ್ಗೊಂಡಿದ್ದಾರೆ. ಎಲ್ರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಡ್ಲಿ ಅಂದ್ಬಿಟ್ಟು ಈ ಮುಖಾಂತರ ಬೇಡ್ಕೊಳ್ತಾ ಇದ್ದೀನಿ.
ಅದು ನಿನ್ನೆನೆ ರಾತ್ರಿ ಕೂಡ ರಥೋತ್ಸವ ಇರೋದ್ರಿಂದ ದೇವರ ಇಚ್ಛೆನೇನೋ ಮಳೆನೂ ಸ್ವಲ್ಪ ಅಲ್ಪ ಸ್ವಲ್ಪ ಬಿದ್ದಿದೆ. ಇನ್ನು ಈ ಸುತ್ತಮುತ್ತಲ ಅಲ್ಲಿಗೆ ಈ ತಾಲೂಕಿಗೆ ಒಳ್ಳೆ ಮಳೆ ಬೆಳೆ ಆಗಿ ಎಲ್ಲ ರೈತರು ಸಮೃದ್ಧಿಯಿಂದ ಇರ್ಲಿ ಅಂದ್ಬಿಟ್ಟು ಆ ಭಗವಂತ ಕೋರ್ಕೊಂತ ಇದ್ದೀನಿ. ಅದೇ ರೀತಿ ನಮ್ಮ ನೀಲಕಂಠ ಅವ್ರ ಕುಟುಂಬದವರಿಂದ ಆ, ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಆಚರಣೆ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರ ಕುಟುಂಬಕ್ಕೂ ಒಳ್ಳೆ ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಆ ದೇವರು ಕಾಪಾಡ್ಲಿ ಅಂದ್ಬಿಟ್ಟು ಆ ಕಾಶಿ ವಿಶ್ವೇಶ್ವರ ಸ್ವಾಮಿಯಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ನಮ್ಮ ತಾಯಲೂರು ಗ್ರಾಮದಲ್ಲಿ ಇದು ಮಾಮೂಲಿ ಎಂದಿನಂತೆ ನಡೀತಾ ಇದೆ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಅತಿಥಿಯಾಗಿ ನಮ್ಮ ನೀಲಕಂಠೇಗೌಡರು, ರಾಜಣ್ಣವರು, ಪ್ರಕಾಶ್ ಅವರು, ಈ ಕಡೆ ರಮೇಶ್ ಅವರು, ಈ ಕಡೆ ಭಾಸ್ಕರ್ ಅವರು, ಈ ಕಡೆ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲರೂ ಧನ್ಯವಾದಗಳು. ಹಾಗೂ ಇಲ್ಲಿ ಎಂದಿನಂತೆ ಮಾಮೂಲಿಯಾಗಿ ಪ್ರಸಾದ ವಿನಿಯೋಗ ನಮ್ಮ ನೀಲಕಂಠೇಗೌಡರಿಂದ ನಡೀತಾ ಇದೆ. ಮತ್ತೆ ಆ ಕಡೆ ಡೈರಿಯಿಂದ ನಡೀತಾ ಇದೆ. ಮತ್ತೆ ಇವರು ಹಸುಗಳು ವ್ಯಾಪಾರಸ್ಥರು ಅವರಿಂದ ನಡೀತಾ ಇದೆ. ಎಂದಂತೆ ಮಾಮೂಲಿಯಾಗಿ ನಡೀತಾ ಇದೆ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು ಬಂದಿರ್ತಾರೆ, ಅವ್ರಿಗೆಲ್ಲರಿಗೂ ವಂದನೆಗಳು. ಹಾಗೂ ಈ ಕಾರ್ಯಕ್ರಮ ಹಿಂಗೆ ಮುಂದ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತದೆ. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ರಿಗೂ ಅಭಿನಂದನೆಗಳು. ಮತ್ತು ಈ ಕಡೆ ಈ ಭಾಗದಲ್ಲಿ ಇರುವ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತ ದೇವರ ಈ ಕಾಶಿ ಸ್ವಾಮಿನ ಪ್ರಾರ್ಥಿಸುತ್ತಾ ಈ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.